ನಮಸ್ತೆ ಫ್ರೆಂಡ್ಸ್, ನಾನ್ ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತಿಸ್ತಿದ್ದೇನೆ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ. ಇದು ಇಲ್ಲಿನ ರೈಲ್ವೆ ಸ್ಟೇಷನ್ ನಾನ್ಕಾಯಿ ನಾಂಬಾ ಅಂತೇಳಿ. ನಾನು ನಿಮ್ಮನ್ನಿವಾಗ ಜಗತ್ತಿನ ಅತಿ ದೊಡ್ಡ Aquarium ನೋಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಿನ್ನೆ ತುಂಬಾ ಚಳಿ ಇದ್ದಿದ್ರಿಂದ ನನ್ನ ಕೈಯೆಲ್ಲ ಫ್ರೀಸ್ ಆಗೋಗಿತ್ತು. ಅದಕ್ಕೆ ಇವತ್ತು ಗ್ಲೌಸ್ ಹಾಕೊಂಡು ಬಂದಿದ್ದೇನೆ. ಇಲ್ಲಿ ನಾವು ಟ್ರೈನ್ ಟಿಕೆಟ್ ತಗೊಳ್ಬೋದು, ಆದ್ರೆ ನಮ್ಮ ಹತ್ರ ಒಸಾಕಾ ಅಮೇಸಿಂಗ್ ಪಾಸ್ ಇದೆ. ಇದ್ರ ಬಗ್ಗೆ ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅಲ್ಲಿ ಹೋಗಿ ನೋಡ್ಬೋದು. ಇದು ಡ್ರೈವರ್ ಕ್ಯಾಬಿನ್. ಇಲ್ಲಿ Ferris wheel, Lego Land, aquarium ಸುಮಾರೆಲ್ಲ ಇದೆ ನಿಮ್ಗೆ ನೋಡ್ಲಿಕ್ಕೆ. ಆದ್ರೆ ನಿಮ್ಗೆ ಸಿಟಿ ವ್ಯೂ ಮತ್ತೆ ಸಿ ವ್ಯೂ ಎರಡೂ ಒಟ್ಟಿಗೆ ನೋಡ್ಬೇಕು ಅಂತ ಹೇಳಿದ್ರೆ ನೀವು ಟೆಂಪೋಜಾನ್ ಫೆರಿಸ್ ವೀಲ್ ಅಲ್ಲಿ ಕುತ್ಕೊಳ್ಬೇಕು. ಇದ್ರದ್ದು ಟಿಕೆಟ್ ಒಸಾಕಾ ಅಮೇಸಿಂಗ್ ಪಾಸ್ ಅಲ್ಲಿ ಕವರ್ಡ್ ಇದೆ. ಪಕ್ಕದಲ್ಲಿ Aquarium ಇದೆ. ಸೊ ಎರಡು ಕೆಲಸ ಒಟ್ಟಿಗೆ ಮುಗಿಯುತ್ತದೆ. Aquarium ticket Osaka amazing pass ಅಲ್ಲಿ ಇನ್ಕ್ಲೂಡೆಡ್ ಆಗಿಲ್ಲ. ಸೊ ನಾವೀಗ ಟಿಕೆಟ್ ತಗೊಳ್ಳಿಕ್ ಹೋಗ್ತಿದ್ದೇವೆ. ಇಲ್ಲಿ 3ರಿಂದ 5 ವರ್ಷದ ಮಕ್ಕಳಿಗೆ 700 ಯೆನ್, 6ರಿಂದ 15 ವರ್ಷದ ಮಕ್ಕಳಿಗೆ 1400 ಯೆನ್, ಮತ್ತೆ ಅದಕ್ಕಿಂತ ದೊಡ್ಡವರಿಗೆ 2700 ಯೆನ್ ಟಿಕೆಟ್ ಪ್ರೈಸ್ ಇದೆ. ಇಲ್ಲಿ Aquarium ಮತ್ತು ಕ್ರೂಸ್ ಕಂಬೈನ್ ಟಿಕೆಟ್ ಕೂಡ ಅವೈಲೇಬಲ್ ಇದೆ. ಹಾಗೆ different different category of cruises ಕೂಡ ಇದೆ. ಕೆಲವು ಕ್ರೂಸ್ ಟಿಕೆಟ್ ನಿಮ್ಗೆ ಒಸಾಕಾ ಅಮೇಸಿಂಗ್ ಪಾಸಲ್ಲಿ ಕೂಡ ಕವರ್ಡ್ ಇದೆ.
Thank you. ありがとうございます。
ticket ಸಿಕ್ತು, ಒಳಗೆ ಹೋಗೋಣ. ಇಲ್ಲಿ ನಿಮ್ಮ ಹತ್ರ ಬ್ಯಾಗ್ ಎಲ್ಲ ಏನಾದ್ರೂ ಇದ್ರೆ ಲಾಕರ್ ರೂಮ್ ಅಲ್ಲಿ ಇಟ್ಬಿಟ್ಟು ಹೋಗ್ಬೋದು. ಮತ್ತೆ ನೀವು ಚಿಕ್ಕ ಚಿಕ್ಕ ಮಕ್ಕಳನ್ನ ಪ್ರಾಮಲ್ಲಿ ಏನಾದ್ರು ಕರ್ಕೊಂಡ್ ಬಂದಿದ್ರೆ ಪ್ರಾಮ್ ಒಳಗ್ ತಕೊಂಡ್ ಹೋಗೋ ಹಾಗಿಲ್ಲ. ಇಲ್ಲಿ ನೀವು ಸೈಡ್ ಅಲ್ಲಿ ಪ್ರಾಮ್ ಪಾರ್ಕಿಂಗ್ ಏರಿಯಾ ಇದೆ, ಅಲ್ಲೇ ಇಡ್ಬೇಕು.
ಎಂಟ್ರೆನ್ಸ್ ಅಲ್ಲಿ ಮ್ಯಾಪ್ ಇದೆ. ಸೊ ನೀವಿಲ್ಲಿ ನೋಡ್ಬಿಟ್ಟು ಹೋಗ್ಬೋದು ಒಳಗೆ ಇಲ್ಲಿ ಏನಿದೆ ಅಂತ ಹೇಳಿ. ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ಸಾಫ್ಟ್ ಟಾಯ್ ಶಾಪ್ಸ್ ಇದೆ, ಮಕ್ಳಿಗೆ ಏನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೆ ಮಾಡ್ಬೋದು. Aquarium ವರ್ಲ್ಡ್ ಸ್ಟಾರ್ಟ್ ಆಯ್ತು. ಇಲ್ಲಿ ಇದೊಂದು ಪುಟಾಣಿ Aquarium ಇದೆ. ಎಸ್, ಇದನ್ನ ನಾನು ಪುಟಾಣಿ ಹೇಳ್ತಿದ್ದೇನೆ, ಯಾಕಂತ ಹೇಳಿದ್ರೆ ಇಲ್ಲಿ ನಿಮ್ಗೆ 3ರಿಂದ 4 ಫ್ಲೋರ್ ತನಕ ಇರುವಂತ ದೊಡ್ಡ Aquarium ಇದೆ. ಇದು ವರ್ಲ್ಡ್ ನ ಅತಿ ದೊಡ್ಡ Aquarium ಅಂತ ಹೇಳ್ತಾರೆ. ಇದರ ಎಂಟ್ರೆನ್ಸ್ ಟಾಪ್ ಫ್ಲೋರ್ ಅಲ್ಲಿ ಇದೆ, ಮತ್ತೆ ಗ್ರೌಂಡ್ ಫ್ಲೋರ್ ತನಕ ನಾವು ಬರ್ಬೇಕಾಗ್ತದೆ ಎಕ್ಸಿಟ್ಗೆ. ಸೊ ಇವಾಗ ನಾವು ಎಸ್ಕಲೇಟರ್ ಅಲ್ಲಿ ಮೇಲೆ ಹೋಗ್ತಾ ಇದ್ದೇವೆ. ಇಲ್ಲಿನ ಈ ದೊಡ್ಡ Aquarium ಅಲ್ಲಿ ಪೆಂಗ್ವಿನ್, ಸೀಲ್ಸ್, ಆಟರ್ಸ್, ವಿಧ ವಿಧವಾದ ಮೀನುಗಳು, ಜೆಲಿ ಫಿಶ್ ಅಂತ ಹೇಳ್ತಾರಲ್ಲ ಅದು, ಮತ್ತೆ ಇಲ್ಲಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಎರಡು ವೇಲ್ ಶಾರ್ಕ್, ಮತ್ತೆ ಸ್ಟಿಂಗ್ರೆ ಇದೆ. ಇಲ್ಲಿನ ಸ್ಟಿಂಗ್ರೆ ಇದೆ ಅಲ್ಲ, ಇದು ಜಗತ್ತಿನ ಅತಿ ದೊಡ್ಡ ಸ್ಟಿಂಗ್ರೆಗಳಲ್ಲೊಂದು. ಇಲ್ಲಿ ನಾವು ಒಳಗಡೆ ಹೋದಾಗ ಉಂಟಲ್ಲ, ನಾವು ಈ Aquarium ಒಳಗಡೆನೆ ಇದ್ದೇವೇನೋ ಅನ್ನೋಂತ ಫೀಲ್ ಬರ್ತದೆ. ಇಲ್ಲಿ ಡಿಫ್ರೆಂಟ್ ಥೀಮ್ಸ್ ಅಲ್ಲಿ Aquarium ಮಾಡಿಟ್ಟಿದ್ದಾರೆ. For example Japan forest, Antarctica, Pacific Ocean, Chile coast, rain forest, ಈ ತರ ವಿಧ ವಿಧವಾದ ಎನ್ವೈರನ್ಮೆಂಟ್ ಅಲ್ಲಿ ಅಲ್ಲಿನ ಪರ್ಟಿಕ್ಯುಲರ್ ಎನ್ವೈರನ್ಮೆಂಟ್ ಅಲ್ಲಿ ಯಾವ ಜೀವಜಂತುಗಳಿವೆ ನೋಡಿ, ಅವನ್ನಿಲ್ಲಿ ಇಟ್ಟಿದ್ದಾರೆ.
ಇಲ್ಲಿ ನೋಡಿ, ಇದು ವೇಲ್ ಶಾರ್ಕ್. ಇಲ್ಲಿ 2 ವೇಲ್ ಶಾರ್ಕ್ ಇದೆ, ತುಂಬಾನೇ ದೊಡ್ಡದಿದೆ ಇದು. ಇದರ ಸೈಜ್ ಕಂಪೇರ್ ಮಾಡ್ಲಿಕ್ಕೆ ನೀವು ಇದರ ಬ್ಯಾಕ್ ಗ್ರೌಂಡ್ ನೋಡ್ಬೋದು. ನಿಮ್ಗೆ ಲೈನ್ ಲೈನ್ ತರ ತೋರ್ತಿದೆ ಅಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅದು ಒಂದೊಂದು ಫ್ಲೋರ್. ಸೊ ಅಷ್ಟು ದೊಡ್ಡದಿದೆ ಈ ವೇಲ್ ಶಾರ್ಕ್. ಅಯ್ಯೋ, ಈ ಜನ ನೋಡಿ, ಈ Aquarium ಒಳಗಡೆ ಹೋಗಿ ಸ್ಟಿಂಗ್ ರೇಗೆ ಮೀನ್ ತಿನ್ನಿಸ್ತಿದ್ದಾರೆ. ಉಫ್, ನನಗಂತೂ ಯೋಚನೆನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಟಿಂಗ್ ರೇ ಸೈಜ್ ನೋಡಿದ್ರೆ ಟೆನ್ಷನ್ ಆಗ್ತದೆ. ಇಲ್ಲಿ ನೋಡಿ, ಜಾಪನೀಸ್ ಸ್ಪೈಡರ್ ಕ್ರ್ಯಾಬ್. ನಾನ್ ಫಸ್ಟ್ ಅನ್ಕೊಂಡೆ ಮರದ ತುಂಡೆಲ್ಲ ಏನಾದ್ರು ಬಿದ್ದಿದೆ ಅಂತ ಹೇಳ್ಕೊಂಡು, ಆದ್ರೆ ಅದು ಅಲ್ಲಾಡ್ಲಿಕ್ಕೆ ಸ್ಟಾರ್ಟ್ ಆದಾಗ್ಲೇ ನನ್ಗೆ ಗೊತ್ತಾದದ್ದು ಇದು ಜಾಪನೀಸ್ ಸ್ಪೈಡರ್ ಕ್ರ್ಯಾಬ್ ಅಂತ ಹೇಳಿ. ಈ ಜಾಪನೀಸ್ ಸ್ಪೈಡರ್ ಕ್ರ್ಯಾಬ್ ಜಪಾನಲ್ಲಿ ಮಾತ್ರ ಕಾಣಸಿಗ್ತದೆ. ದೊಡ್ಡ ದೊಡ್ಡ thanks ಎಲ್ಲ ಮುಗ್ದೋಯ್ತು. ಇವಾಗ ಏನಿದ್ರು ಸಣ್ಣ ಸಣ್ಣ ಜೆಲ್ಲಿ ಫಿಶ್ ಇದೆಲ್ಲ thanks ಇದೆ, ಚೆನ್ನಾಗಿದೆ ಇದು ಕೂಡ. Aquarium World must visit place. ನೀವೇನಾದ್ರು ಜಪಾನಿಗೆ ಬಂದ್ರೆ ಇಲ್ಲಿಗೆ ಬರ್ಲೇಬೇಕು. Aquarium ವರ್ಲ್ಡ್ ಇಂದ ಹೊರಗೆ ಬಂದಿದೀವಿ. ನಾನ್ ನಿಮ್ಗೆ ಮೊದಲೇ ಹೇಳಿದೆ ಅಲ್ಲ, ಜಪಾನಲ್ಲಿ ವಿಧ ವಿಧವಾದ ಥೀಮ್ನ ಟ್ರೈನ್ಸ್ ಇದೆ ಅಂತ ಹೇಳಿ. ಇವಾಗ ನಾವೊಂದು ಪ್ಯಾಂಡಾ ಥೀಮ್ ಟ್ರೈನ್ ಅಲ್ಲಿ ಹೋಗ್ತಿದ್ದೇವೆ, ಅದ್ರ ಟಿಕೆಟ್ ಇದು. ಇಲ್ಲಿ ನೋಡಿ, ಸ್ಟೇಷನ್ ಅಲ್ಲಿ ನಿಂತಿರ್ಬೇಕಾದ್ರೆ ನಮ್ಗೆ ಈ ಹೆಲೋ ಕಿಟ್ಟಿ ಹರುಕಾ ಟ್ರೈನ್ ಸಿಕ್ತು. ಈ ಟ್ರೈನ್ ಅಲ್ಲಿ ನಾವಿವಾಗ ಟ್ರಾವೆಲ್ ಮಾಡ್ತಿಲ್ಲ, because ಆಮೇಲೆ ಹೆಲೋ ಕಿಟ್ಟಿ bullet train ಅಲ್ಲಿ ಹೋಗ್ತಿದ್ದೇವೆ.
ಇಲ್ಲಿದೆ ನಮ್ಮ ಮುದ್ದಾದ ಕುರೋಶಿಯೋ Panda train. Panda train ಒಸಾಕಾದಿಂದ ವಕಾಯಾಮ ತನಕ ಹೋಗ್ತದೆ. ನಮ್ಮ ಭಾರತದಲ್ಲಿ ಹೇಗೆ ರಾಜಧಾನಿ ಎಕ್ಸ್ಪ್ರೆಸ್, ಡೂರಂಟೋ, ವಂದೇ ಭಾರತ್ ಅಂತೇಳಿ ವಿಧ ವಿಧವಾದ ವೆರೈಟಿ ಇದೆಯೋ ಹಾಗೆ ಜಪಾನ್ನಲ್ಲಿ bullet train, ಕುರೋಶಿಯೋ, ಹರುಕಾ ಅಂತ ವೆರೈಟೀಸ್ ಇದೆ. ಈ Panda train Kuroshio type train. ಒಸಾಕಾದಿಂದ ವಕಾಯಾಮ ದಿನದಲ್ಲಿ ಸುಮಾರು ಟ್ರೈನ್ ಹೋಗ್ತದೆ ಕುರೋಶಿಯೋ ಟೈಪ್ದು. ಆದ್ರೆ ದಿನದಲ್ಲಿ ಒಂದೆರಡು ಟ್ರೈನ್ ಮಾತ್ರ ಪ್ಯಾಂಡಾ ಥೀಮ್ ಇರುವಂತ ಟ್ರೈನ್ ಹೋಗ್ತದೆ. ಅದು ಪ್ರತಿದಿನ ಬೇರೆ ಬೇರೆ ಟೈಮಲ್ಲಿ ಈ ಪ್ಯಾಂಡಾ ಥೀಮ್ ಟ್ರೈನ್ ಅವ್ರು ನಡೆಸ್ತಾರೆ. ಯಾವ ದಿನ ಯಾವ ಟೈಮಲ್ಲಿ ನಿಮ್ಗೆ ಈ ಟ್ರೈನ್ ಇದೆ ಅಂತ ಹೇಳಿ ಇವ್ರದ್ದು ಟ್ವಿಟ್ಟರ್ ಹ್ಯಾಂಡಲ್ ಅಲ್ಲಿ ಒಂದಿನದ ಮೊದಲು ಪಬ್ಲಿಷ್ ಮಾಡ್ತಾರೆ. ಸೊ ಅದನ್ನ ನೋಡಿ ನೀವು ಬುಕ್ ಮಾಡ್ಬೋದು ಟಿಕೆಟ್. ಬಟ್ ಈ ಟ್ವಿಟರ್ ಹ್ಯಾಂಡಲ್ ಜಪಾನ್ IP ಇಂದ ಮಾತ್ರ ಆಕ್ಸೆಸ್ ಮಾಡ್ಬೋದು. ಸೊ ನೀವು ಜಪಾನಲ್ಲಿ ಇರ್ಬೇಕಾದ್ರೆ ಒಂದಿನದ ಮೊದಲು ನೆಕ್ಸ್ಟ್ ಡೇ ಟ್ರಾವೆಲ್ಗೆ ನೀವು ಪ್ಲಾನ್ ಮಾಡ್ಬೋದು. ನಾನು ನಿಮ್ಗೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೇನೆ. ಈ ಟ್ರೈನಲ್ಲಿ ಜಸ್ಟ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಹೋಗ್ತಿದ್ದೇವೆ. ಈ ಟ್ರೈನದ್ದು ಒಸಾಕಾದಲ್ಲಿ 2 ಸ್ಟಾಪ್ ಇದೆ, ಒಂದು ಶಿನ್ ಒಸಾಕಾ ಮತ್ತೊಂದು ತೆನ್ನೋಜಿ. ಶಿನ್ ಒಸಾಕಾದಲ್ಲಿ ನಾವಿವಾಗ ಟ್ರೈನ್ ಹಿಡಿತಿದ್ದೇವೆ, ಹಾಗಾಗಿ ತೆನ್ನೋಜಿಯಲ್ಲಿ ನಾವು ಇಳ್ಕೊಂಡ್ ಬಿಡ್ತೇವೆ, ವಕಾಯಮ ತನಕ ಹೋಗೋಲ್ಲ. ಒಂದು 20 ಮಿನಿಟ್ಸ್ ಜರ್ನಿ ಇದು. ಟ್ರೈನ್ ಹೊರಗಡೆ ಪ್ರತಿಯೊಂದು ಕೋಚಲ್ಲೂ ಒಂದೊಂದು ಆನಿಮಲ್ ಡಿಸೈನ್ ಇದೆ. ಆ ಸೇಮ್ ಆನಿಮಲ್ ಫೋಟೋ ನಿಮ್ಗೆ ಡೋರ್ ಮೇಲೆ ಕೂಡ ಕಾಣ್ಲಿಕ್ಕೆ ಸಿಗ್ತದೆ. ತುಂಬಾ ಕ್ಯೂಟ್ ಇದೆ ಅಲ್ಲ ಈ ಟ್ರೈನ್, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಹೇಗ್ ತೋರ್ತಿದೆ ನೋಡಿ, ಇದ್ರ ಎರಡು ಕಣ್ಣು, ಕಿವಿ ಪ್ಯಾಂಡಾ ತರನೇ ಇದೆ. ಈ ಕೋಚು ಗ್ರೀನ್ ಕಾರ್ ಅಂತ ಹೇಳಿ, ಇದು ಫಸ್ಟ್ ಕ್ಲಾಸ್ ತರ. ಬಟ್ ನಾವು ಈ ಟಿಕೆಟ್ಸ್ ಬುಕ್ ಮಾಡಿಲ್ಲ 20 ಮಿನಿಟ್ಸ್ ಕಾಲ ಅಂತ ಹೇಳಿ ನಾವು ನಾರ್ಮಲ್ ಟಿಕೆಟ್ ಬುಕ್ ಮಾಡಿ ಹೋಗ್ತಿದ್ದೇವೆ.
ತೆನ್ನೋಜಿ ತಲುಪಿದ್ದೇವೆ, ಇವಾಗ ಇಳಿಲಿಕ್ಕೆ ಹೋಗ್ತಿದ್ದೇವೆ. ಹಸ್ವಾಗಿದೆ ಇವಾಗ. ಆದರೆ ಜಪಾನಲ್ಲಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಪ್ರತಿ ಸ್ಟೇಷನಲ್ಲಿ ಕೂಡ ಸುಮಾರೆಲ್ಲ ಶಾಪ್ಸ್ ಸಿಗ್ತದೆ, ತಿನ್ಲಿಕ್ಕೆಲ್ಲ ಏನು ಟೆನ್ಷನ್ನೇ ಇಲ್ಲ. ಸೊ ಈ ಶಾಪಲ್ಲಿ ನಾವು ಏನಂತ ಇದು ಗೊತ್ತಿಲ್ಲ ನನಗೆ, ಬಟ್ ಕ್ರಾಸಿಂಗ್ ತರ ತೋರ್ತಿದೆ. ಒಂದು ರೆಡ್ ಬೀನ್ಸ್ ಫೀಲಿಂಗ್ ಇರೋದು ತಕೊಂಡ್ವಿ, ಮತ್ತೊಂದು ಚಾಕ್ಲೇಟ್ ಫೀಲಿಂಗ್ ಇದೆ. ಚೆನ್ನಾಗಿದೆ, ಟೇಸ್ಟ್ ಗುಡ್. ಎಕ್ಸಿಟ್ ಅಲ್ಲಿ ಟಿಕೆಟ್ ಇನ್ಸರ್ಟ್ ಮಾಡಬೇಕಾಗ್ತದೆ, ಅದು ನಮಗೆ ವಾಪಸ್ ಸಿಕ್ಕೋದಿಲ್ಲ ಟಿಕೆಟ್. ನಾವು bullet train 2 ಟಿಕೆಟ್ ಬುಕ್ ಮಾಡಿದ್ದೇವೆ. ಜಪಾನಲ್ಲಿ ಬುಲೆಟ್ ಟ್ರೈನ್ಗೆ ಶಿನ್ಕಾನ್ಸನ್ ಅಂತ ಕರೀತಾರೆ. ಒಂದು ಟಿಕೆಟ್ ಶಿನ್ ಒಸಾಕಾದಿಂದ ಹಿಮೇಜಿಗೆ, ಮತ್ತೊಂದು ಕ್ಯೋಟೋದಿಂದ ಒದಾವರಕ್ಕೆ. ಜಪಾನಲ್ಲಿ ನೀವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ರೆ ಸಾಕಾಗುದಿಲ್ಲ, ಆನ್ಲೈನ್ ಟಿಕೆಟ್ನ ಫಿಸಿಕಲ್ ಟಿಕೆಟ್ ಕೂಡ ತಗೊಳ್ಬೇಕಾಗ್ತದೆ ಸ್ಟೇಷನಿಗೆ ಹೋಗಿ. ಸ್ಟೇಷನಲ್ಲಿ ನಿಮಗೆ ಈ ತರ ಗ್ರೀನ್ ಕಲರ್ ವೆಂಡಿಂಗ್ ಮೆಷಿನ್ ಸಿಕ್ಕಿದ್ರೆ ಅದರಲ್ಲಿ ನೀವು ಫಿಸಿಕಲ್ ಟಿಕೆಟ್ಸ್ ಅನ್ನ ತಗೊಳ್ಬೋದು. ಆದ್ರೆ ಈ ಟಿಕೆಟ್ ಅನ್ನ ಜೋಪಾನವಾಗಿಟ್ಟಿರಿ, ಇದೇನಾದ್ರೂ ನೀವು ಕಳ್ಕೊಂಡ್ರೆ ರಿಪ್ಲೇಸ್ಮೆಂಟ್ ಸಿಗುದಿಲ್ಲ. ಆನ್ಲೈನ್ ನೀವು ಬುಕ್ ಮಾಡಿದಾಗ ಜಸ್ಟ್ ಇಮೇಲ್ ಕನ್ಫರ್ಮೇಶನ್ ಬರ್ತದೆ, ಮತ್ತೆ ಜರ್ನಿ ಡೇಟ್ನ ಒಂದೆರಡು ದಿನದ ಮೊದಲು ನಿಮ್ಗೆ ಇಮೇಲ್ಗೆ QR code ಬರ್ತದೆ. ನಿಮ್ಗೆ ಈ ಫಿಸಿಕಲ್ ಟಿಕೆಟ್ ಕನ್ವರ್ಷನ್ ಮಾಡ್ಬೇಕಾದ್ರೆ QR code ಬೇಕೇ ಬೇಕು. ಅಲ್ಲಿ ನೋಡಿ, ಟವರ್ ತೋರ್ತಿದೆ ಅಲ್ಲ, ಅದನ್ನ Tsūtenkaku ಅಬ್ಸರ್ವೇಟರಿ ಅಂತ ಕರೀತಾರೆ. ನಾವಿವಾಗ ಅಲ್ಲಿಗೆ ಹೋಗ್ತಿದ್ದೇವೆ. I think ಒಸಾಕಾದಲ್ಲಿ ಮ್ಯಾಕ್ಸಿಮಮ್ ಪ್ಲೇಸಸ್ ಮಂಡೇ ಬಂದಾಗಿರ್ತದಂತ ಅನ್ಸ್ತದೆ. ನಾವೊಂದು ಝೂಕ್ ಹೋಗ್ಬೇಕಂತಿದ್ವಿ, ಅದು ಇವತ್ತು ಕ್ಲೋಸ್. ಮತ್ತೆ ಒಂದು ಓಲ್ಡೆಸ್ಟ್ ಬುದ್ಧಿಸ್ಟ್ ಟೆಂಪಲ್ಗೆ ಹೋಗ್ಬೇಕಂತಿದ್ವಿ, ಅದು ಕೂಡ 4 ಗಂಟೆಗೇನೋ ಕ್ಲೋಸ್ ಆಗೋಯ್ತು. ಸೊ ಇಲ್ಲಿ ನೀವು ಏನೇ ಪ್ಲಾನ್ ಮಾಡೋದಿದ್ರು ಯಾವ ದಿನ ಬಂದಾಗಿರ್ತದೆ ಮತ್ತೆ ಎಷ್ಟು ಗಂಟೆಗೆ ಕ್ಲೋಸಿಂಗ್ ಟೈಮ್ ಅಂತ ಹೇಳೆಲ್ಲ ನೀವು ನೋಡ್ಕೊಂಡು ಹೋಗೋದು ಬೆಟರ್. ಇಲ್ಲಿ ತೋರ್ತಿದಲ್ಲ, ಇದು ಝೂ, ನಾವು ಹೋಗ್ಬೇಕಂತಿದ್ವಲ್ಲ ಅದೇ ಝೂ. ಮತ್ತೆ ಈಚೆ ಇರೋದು ಇದು ಶಿನ್ಸಕಾಯಿ ಸ್ಟ್ರೀಟ್. ಶಿನ್ಸಕಾಯಿ ಅಂದ್ರೆ ನ್ಯೂ ವರ್ಲ್ಡ್ ಅಂತ ಹೇಳಿ. ಇದು ಫುಲ್ ಆನ್ ಸ್ಟ್ರೀಟ್ ಫುಡ್ ಇರೋಂತ ಸ್ಟ್ರೀಟ್. ಇದೇ ಸ್ಟ್ರೀಟಿನ ಎಂಡ್ ಅಲ್ಲಿ ನಾವು ಹೋಗ್ಬೇಕಂತಿರೋ ಅಬ್ಸರ್ವೇಟರಿ ಇದೆ.
ಇಲ್ಲಿ ಸುಮಾರು ಜಾಗದಲ್ಲಿ ನಿಮ್ಗೆ ಬಿಲಿಕಿನ್ ನೋಡ್ಲಿಕ್ಕೆ ಸಿಗ್ತದೆ. ಬಿಲಿಕಿನ್ ಸ್ಟ್ಯಾಚು ಗುಡ್ ಲಕ್ ಫಿಗರಿನ್ ಅಂತ ಹೇಳ್ತಾರೆ. ಇದನ್ನ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಗುಡ್ ಲಕ್ ಬರ್ತದೆ ಅಂತ ಹೇಳ್ತಾರೆ. ನಾನು ಅವಾಗ್ಲೇ ನಿಮ್ಗೆ ಒಬ್ಸರ್ವೇಟರಿ ತೋರಿಸ್ದೆ ಅಲ್ಲ, ಅದೇ ಒಬ್ಸರ್ವೇಟರಿ ಇದು ಈ ರೋಡಿನ ಎಂಡ್ ಅಲ್ಲಿ ಇದೆ ನೋಡಿ. Tsūtenkaku observatory entry ticket Osaka amazing ಪಾಸಲ್ಲಿ included ಆಗಿದೆ. ಆದ್ರೆ ಇಲ್ಲಿ ಟವರ್ ಸ್ಲೈಡರ್ ಕೂಡ ಇದೆ, ಬಟ್ ಇದ್ರದ್ದು ಟಿಕೆಟ್ ಒಸಾಕಾ ಅಮೇಸಿಂಗ್ ಪಾಸಲ್ಲಿ ಇನ್ಕ್ಲೂಡೆಡ್ ಆಗಿಲ್ಲ. ಅದ್ ನಾವು ಸಪರೇಟ್ ಆಗೇ ತಗೊಳ್ಬೇಕು.
怎么还在楼上？你看到没？隔出就知道了。
Welcome to Tsūtenkaku Tower.
确定这样走5楼吗？
tower slider ಅಲ್ಲಿ ಹೋಗ್ಲಿಕ್ಕೆ ನನ್ಗೆ ಸ್ವಲ್ಪ ಭಯ ಆಗಿತ್ತು, ಆದ್ರೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇವಾಗ ಒಬ್ಸರ್ವೇಟರಿಗೆ ಹೋಗ್ತಾ ಇದ್ದೇವೆ.
ಜಪಾನಲ್ಲಿ ರೈಲ್ವೆ ಸ್ಟೇಷನ್ಸ್ ಅಲ್ಲಿ ಮತ್ತೆ ಎಲ್ಲ ಟೂರಿಸ್ಟ್ ಅಟ್ರಾಕ್ಷನ್ಸ್ ಅಲ್ಲಿ ಈ ತರ ಸ್ಟ್ಯಾಂಪ್ಸ್ ಇಟ್ಟಿರ್ತಾರೆ. ಸೊ ನಿಮ್ಗೆ ಏನಾದ್ರು ಸ್ಟ್ಯಾಂಪ್ ಕಲೆಕ್ಟ್ ಮಾಡೋ ಹಾಬಿ ಇದ್ರೆ ಒಂದು ಬುಕ್ ತಗೊಂಡ್ ಬನ್ನಿ, ನೀವು ಇಲ್ಲಿದ್ದ ಎಲ್ಲಾ ಟೈಪ್ ಸ್ಟ್ಯಾಂಪ್ ಕಲೆಕ್ಷನ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಬಿಲಿಕಿಂದು ಸ್ಟ್ಯಾಂಪ್ ಇದೆ. ನಾವು ಒಬ್ಸರ್ವೇಟರಿಯಿಂದ ಹೊರಗೆ ಬಂದಿದ್ದೀವಿ. ರಾತ್ರಿ ಲೈಟಿಂಗ್ ಅಲ್ಲಿ ನೋಡಿ ಹೇಗೆ ತೋರ್ತಿದೆ ಒಬ್ಸರ್ವೇಟರಿ, ಚೆನ್ನಾಗಿದೆ ಅಲ್ಲ? ಜಪಾನ್ ಅಂದ್ರೆ ನೆನಪಿಗೆ ಬರೋದು Sushi. Sushi ತಿನ್ಲಿಕ್ಕೆ ಜಪಾನಲ್ಲಿ ಬೆಸ್ಟ್ ಪ್ಲೇಸ್ Kura Sushi ಅಂತ ಹೇಳಿ. ಇಲ್ಲಿ ಒಳಗ್ ಹೋದ್ ಕೂಡ್ಲೆ ನಮ್ಗೆ ಸಿಸ್ಟಮ್ ಅಲ್ಲಿ ಎಷ್ಟ್ ಜನ ಇದ್ದಾರೆ ಅಂತ ಹೇಳೆಲ್ಲ ಎಂಟ್ರಿ ಮಾಡ್ಲಿಕ್ಕೆ ಹೇಳ್ತಾರೆ. ಅದ್ರ ಪ್ರಕಾರ ಟೋಕನ್ ನಂಬರ್ ಸಿಗ್ತದೆ. ಟೋಕನ್ ನಂಬರ್ ಪ್ರಕಾರ ಅವರು ಟೇಬಲ್ಸ್ ಕೂಡ ನಮ್ಗೆ ಅಲೋಕೇಟ್ ಮಾಡ್ತಾರೆ. ಇಲ್ಲಿ ಕನ್ವೇಯರ್ ಬೆಲ್ಟ್ ಅಲ್ಲಿ Sushi ರೊಟೇಟ್ ಆಗ್ತಾ ಇರ್ತದೆ. ಸೊ ನಮ್ಗೆ ಯಾವ Sushi ಬೇಕು ಅದನ್ನ ನಾವು ಕನ್ವೇಯರ್ ಬೆಲ್ಟ್ ಇಂದ ತಗೊಳ್ಬೇಕಾಗ್ತದೆ. ಫೈನಲಿ ನಾವು ಎಷ್ಟು ಪ್ಲೇಟ್ Sushi ತಗೊಂಡಿದ್ದೇವೆ ಅದ್ರ ಪ್ರಕಾರ ಬಿಲ್ಲಿಂಗ್ ಆಗ್ತದೆ. ಜಪಾನಿಗೆ ಬರೋ ಮೊದಲು ನಾನು Sushi ನನ್ಗೆ ಇಷ್ಟ ಆಗ್ತದೋ ಇಲ್ಲೋ, ತಿನ್ಲಿಕ್ಕೆ ಆಗ್ತದೋ ಇಲ್ಲೋ ಅಂತ ತುಂಬಾನೇ ಡೌಟ್ ಪಟ್ಟಿದ್ದೆ. Because ಒಮ್ಮೆ ನಾನು ಇಲ್ಲಿ Sushi ತಿಂದಿದ್ದೆ, ನನಗೆ ಇಷ್ಟ ಆಗಿರ್ಲಿಲ್ಲ ಇಂಡಿಯಾದಲ್ಲಿ. ಸೊ ಜಪಾನಲ್ಲಿ Sushi ಇರ್ಲಿ, ಅಲ್ಲಿದ ಟ್ರೆಡಿಷನಲ್ ಡಿಶ್ ಎಲ್ಲ ತಿನ್ನೋಣ ಅಂತೇಳಿ ಎಣ್ಸಿ ಕೂರಾ ಸುಶಿಗೆ ಬಂದಿದ್ದು. ಬಟ್ ಇಲ್ಲಿ ಇವರು ಸಾಯ್ ಸಾಸ್ ಮತ್ತೆ ವಸಾಬಿ ಎಲ್ಲ ಕೊಟ್ಟಿದ್ದಾರೆ. ಇದನ್ನೆಲ್ಲ ಸೇರಿಸಿ ನಾನು Sushi ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ, ನನ್ಗೆ ನಿಲ್ಸ್ಲಿಕ್ಕೆ ಆಗಿಲ್ಲ. ಇಲ್ಲಿನ ಆಲ್ಮೋಸ್ಟ್ ಎಲ್ಲ ವೆರೈಟಿ Sushi ನಾನು ಟ್ರೈ ಮಾಡಾಯ್ತು. ನನಗೆ ತುಂಬಾನೇ ಇಷ್ಟ ಆಯ್ತು Sushi. ಅದಕ್ಕೆ ಹೇಳೋದು, ನಾವೇನಾದ್ರೂ ಅಥೆಂಟಿಕ್ ಐಟಮ್ಸ್ ಟೇಸ್ಟ್ ಮಾಡ್ಬೇಕು ಅಂತಾದ್ರೆ ಅಥೆಂಟಿಕ್ ಜಾಗದಲ್ಲೇ ಹೋಗಿ ಟ್ರೈ ಮಾಡ್ಬೇಕು ಅಂತ ಹೇಳಿ, ಅವಾಗ ಮಾತ್ರ ಅದರ ಒರಿಜಿನಲ್ ಟೇಸ್ಟ್ ಗೊತ್ತಾಗೋದು.
ಇಷ್ಟು ಪ್ಲೇಟ್ ಖಾಲಿ ಮಾಡಿದ್ವಿ. ಇವಾಗ ಇಲ್ಲಿ ಪೇಮೆಂಟ್ ಮೆಥಡ್ ಹೇಗಂತ ಹೇಳಿದ್ರೆ, ಟ್ಯಾಬ್ ಅಲ್ಲಿ ಬಿಲ್ಲಿಂಗ್ ನಾವು ಇನಿಷಿಯೇಟ್ ಮಾಡಿ ಈ ತರ ಇಲ್ಲಿ ಒಂದೊಂದೇ ಪ್ಲೇಟ್ ಅನ್ನ ಇನ್ಸರ್ಟ್ ಮಾಡ್ತಾ ಹೋಗಿ ಫೈನಲಿ ಎಲ್ಲ ಪ್ಲೇಟ್ಸ್ ಆದ ನಂತರ ಕನ್ಫರ್ಮ್ ಮಾಡಿಬಿಟ್ಟು ಫೈನಲಿ ಬಿಲ್ಲಿಂಗ್ ಕೌಂಟರ್ಗೆ ಹೋಗ್ಬಿಟ್ಟು ಅಲ್ಲಿ ಪೇ ಮಾಡಿದ್ರೆ ಆಯ್ತು.
2, 3.
ಜಪಾನ್ನ ಲಾಸನ್ ಕನ್ವೀನಿಯನ್ಸ್ ಸ್ಟೋರ್ನಲ್ಲಿ ಕೇರಳ ಚಿಕನ್ ಕರಿ ಕೂಡ ಸಿಗ್ತದೆ. ನಾವು ಇಲ್ಲಿ ಚೆಕ್ ಇನ್ ಮಾಡಿದಾಗ ನಮಗೆ ನಮ್ಮ ಹೋಟೆಲ್ ಎಂಟ್ರೆನ್ಸ್ ವಿಡಿಯೋ ತಗೊಳ್ಳಿಕ್ಕೆ ಆಗಿರ್ಲಿಲ್ಲ. ಇದು ನಮ್ಮ ಹೋಟೆಲ್ ಡೋಟನ್ಬರಿ ಎಂಟ್ರೆನ್ಸ್. ತುಂಬಾ ಯುನೀಕ್ ಆಗಿದೆ ಅಲ್ಲ. ಇಲ್ಲಿ ಫೇಸಸ್ ಸಿಗ್ನಿಫಿಕೆನ್ಸ್ ಏನು ಅಂತ ಗೊತ್ತಿಲ್ಲ, ಬಟ್ ಯುನೀಕ್ ಇದೆ ಎಂಟ್ರೆನ್ಸ್.
ನಾವಿಲ್ಲಿ ಸುತ್ತಾಡ್ಬೇಕಾದ್ರೆ ದಿನದಲ್ಲಿ ಮಧ್ಯೆ ಮಧ್ಯೆ ಲಾಸನ್, 7-Eleven convenience ಸ್ಟೋರಿಗೆಲ್ಲ ಹೋಗಿ ಒಂದೊಂದು ಐಟಮ್ ತಗೊಂಡು ಬಂದಿದ್ದೀವಿ. ಇದರಲ್ಲಿ ಇದು ನಾನು ತಿಂದಿದ್ದೇನೆ ಆಲ್ರೆಡಿ, ನನಗೆ ಇಷ್ಟ ಆಯಿತು. ಅದಕ್ಕೆ ಇನ್ನುಳಿದೆರಡು ಫ್ಲೇವರ್ ಕೂಡ ತಗೊಂಡು ಬಂದಿದ್ದೇನೆ. ಇದು ಮೋಸ್ಟ್ಲಿ ರೈಸ್ ಫ್ಲವರಿಂದ ಮಾಡಿದ್ದಾರೆ ಅನಿಸ್ತದೆ. ಇದರಲ್ಲಿ ಒಳಗಡೆ ನಮ್ಮ ನೆಲ್ಗಡಲೆ ಇದೆ. ನೆಲ್ಗಡಲೆಗೆ ಡಿಫ್ರೆಂಟ್ ಫ್ಲೇವರ್ ಕೋಟಿಂಗ್ ಇರ್ತದೆ. ಶ್ರಿಂಪ್, ಕ್ರ್ಯಾಬ್, ಸ್ಕ್ಯಾಲಪ್ಸ್, ಬೀನ್ಸ್ ಈ ಥರದ್ದೆಲ್ಲ ಕೋಟಿಂಗ್ಸ್ ಕೊಟ್ಟಿದ್ದಾರೆ. ಇದು ಡಿಫ್ರೆಂಟ್ ಫ್ಲೇವರ್ನ ಪಿಕಾಚೋ ಫೇಸ್ ಶೇಪ್ನ ಜೆಲಿ. ಇದು ಸೀ ಫುಡ್ ಕಪ್ ನೂಡಲ್ಸ್, ಮತ್ತೆ ಇದು ರಾಮೆನ್. ಇದು ದೈಫುಕು ಅಂತ ಹೇಳಿ ಅಕ್ಕಿ ಹಿಟ್ಟು ಮತ್ತೆ ಸಕ್ಕರೆ ಎಲ್ಲ ಹಾಕಿ ಮಾಡಿರೋದು. ಇದು ಲೆಮನ್ ಡ್ರಿಂಕ್. ನಿಮ್ಗೇನಾದ್ರೂ ಲೆಮನ್ ಇಷ್ಟ ಅಂತ ಹೇಳಿದ್ರೆ ಈ ಡಬಲ್ ಲೆಮನ್ ಡ್ರಿಂಕ್ ತುಂಬಾನೇ ಚೆನ್ನಾಗಿದೆ. ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಇನ್ನೊಂದು ಗ್ರೇಪ್ ಫ್ರೂಟ್, ಇದು ನನ್ನ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಬಟ್ ನನಗೆ not bad. ಇದು ನಾವು ಮೆಡಿಕಲ್ ಇಂದ ಪರ್ಚೇಸ್ ಮಾಡಿದ್ದು ಬ್ಯಾಂಡೆಡ್ ಟೈಪ್ ಪ್ಯಾಚಸ್. ನೋವಿರೋ ಕಡೆ ಹಾಕ್ಬೇಕಂತೆ, ಅವಾಗ ನೋವು ಹೊರಟೋಗ್ತದೆ ಅಂತ ಹೇಳ್ತಾರೆ. ನಾವು ಟ್ರೈ ಮಾಡೋಣ ಅಂತ ಹೇಳ್ಕೊಂಡು ತಕೊಂಡ್ ಬಂದಿದ್ದೇವೆ. ಜಪಾನಲ್ಲಿ ಎಲ್ಲನೂ ಜಾಪನೀಸಲ್ಲೇ ಬರ್ದಿರ್ತದೆ. ಸೊ ಹಾಗಾಗಿ ನೀವು ಫೋನಲ್ಲಿ ಈ ಟ್ರಾನ್ಸ್ಲೇಟರ್ ಆ್ಯಪ್ ಯೂಸ್ ಮಾಡಿಬಿಟ್ಟು ಅದ್ರ ಕ್ಯಾಮ್ರಾ ಲೆನ್ಸ್ ಅಲ್ಲಿ ಈ ತರ ಟ್ರಾನ್ಸ್ಲೇಟ್ ಮಾಡಿಬಿಟ್ಟು ನೋಡ್ಬೋದು. ಇದರಲ್ಲಿ ಯಾವ ಇಂಗ್ರೀಡಿಯೆಂಟ್ ಇದೆ, ಏನಿದೆ ಅಂತ ಹೇಳಿ ಗೊತ್ತಾಗ್ತದೆ. ನಾವು ಎಲ್ಲಾ ಕಡೆನೂ ಈ ಟ್ರಾನ್ಸ್ಲೇಟರ್ ಆ್ಯಪ್ ಯೂಸ್ ಮಾಡ್ತಿದ್ದೇವೆ. ಇಲ್ಲಿ ದೈಫುಕು ಓಪನ್ ಮಾಡ್ತಿದ್ದೇನೆ. ಇದು ತುಂಬಾನೇ ಸಾಫ್ಟ್ ಸಾಫ್ಟ್ ಇದೆ. ಇದರೊಳಗಡೆ ಕಿಡ್ನಿ ಬೀನ್ಸ್ ಫಿಲ್ಲಿಂಗ್ ಇದೆ. ನನಗೆ ಕಿಡ್ನಿ ಬೀನ್ಸ್ ಅಷ್ಟೊಂದು ಇಷ್ಟ ಅಲ್ಲ. ಇದು ರಾಜ್ಮಾ ರೈಸ್ ತರ ಟೇಸ್ಟ್ ಅನ್ಸ್ತಿದೆ ನನಗೆ. ಬಟ್ ನಿಮ್ಗೇನಾರ ರಾಜ್ಮಾ ಇಷ್ಟ ಅಂತ ಹೇಳಿದ್ರೆ ಇದು ತುಂಬಾ ಚೆನ್ನಾಗಿದೆ. ಇದು ಮಾಚಾ ಫ್ಲೇವರ್, ಅಂದ್ರೆ ಜಾಪನೀಸ್ ಗ್ರೀನ್ ಟೀ ಇದಲ್ಲ, ಅದ್ರದ್ದು flavour with kidney beans filling. Daifuku ತಿನ್ಲಿಕ್ಕೆ ಹೇಗಿದೆ ಅಂತ ಹೇಳಿದ್ರೆ ಸಾಫ್ಟ್ ಇದೆ, ಬಟ್ ಚೂಯಿ ಇದೆ. ನನಗೆ ದೈಫುಕು ತುಂಬಾ ಇಷ್ಟ, ಬಟ್ ಕಿಡ್ನಿ ಬೀನ್ಸ್ ಫಿಲ್ಲಿಂಗ್ ನನ್ಗೆ ಅಷ್ಟೊಂದು ಇಷ್ಟ ಅಲ್ಲ. ದಾಯ್ಫುಕುನಲ್ಲಿ ಸಕ್ಕರೆ ಹಾಕಿರ್ತಾರೆ, ಬಟ್ ಓವರ್ ಸ್ವೀಟ್ ಇಲ್ಲ. ಇದು ಒಂಥರ ಎಷ್ಟು ಬೇಕೋ ಅಷ್ಟೇ ಸ್ವೀಟ್ ಇದೆ, ತುಂಬಾ ಚೆನ್ನಾಗಿದೆ ದಾಯ್ಫುಕು. ಇವಾಗ ನಾನು ಎರಡು ರೈಸ್ ಬಾಲ್ ಪ್ಯಾಕೆಟ್ಸ್ ಓಪನ್ ಮಾಡ್ತಿದ್ದೇನೆ. ಇದರಲ್ಲಿ ನನಗೆ ಈ ಸ್ಕ್ಯಾಲಪ್ಸ್ ಇದ್ದು ಸ್ವಲ್ಪ ಫ್ಲೇವರ್ ಗೊತ್ತಾಗ್ತಾ ಇದೆ, ಬಟ್ ಸ್ಪೈಸಿ ಟ್ಯಾಂಗೋ ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಇದರಲ್ಲಿ ರೈಸ್ ಬ್ಯಾಟರ್ ಕೋಟಿಂಗ್ ಅಷ್ಟು ಜಾಸ್ತಿ ಇಲ್ಲ, ಸೊ ಜಸ್ಟ್ ಪೀನಟ್ ಟೇಸ್ಟ್ ಜಾಸ್ತಿ ಬರ್ತಾ ಇದೆ. ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಬಟ್ ನಾನು ಫಸ್ಟ್ ತಿಂದಿದೆಲ್ಲ ಇದು ನನ್ಗೆ ತುಂಬಾ ಇಷ್ಟ ಆಗಿತ್ತು. ಇದರಲ್ಲಿ ಕೋಟಿಂಗ್ ಈ ತರ ಪ್ರಾಪರ್ ಇದೆ, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಮಿಲ್ಕ್ ಪುಡಿಂಗ್. ಜಪಾನ್ನ ಕನ್ವೀನಿಯನ್ಸ್ ಸ್ಟೋರ್ಸ್ ನಲ್ಲಿ ಒಂದು ಒಳ್ಳೇದೇನಂತ ಹೇಳಿದ್ರೆ, ನೀವು ಏನ್ ತಗೊಳ್ತೀರೋ ಅದ್ರ ಜೊತೆಗೆ ನಿಮ್ಗೆ ಚಮಚ ಇಲ್ಲ ಚಾಪ್ಸ್ಟಿಕ್ಸ್ ಏನ್ ಬೇಕೋ ಅದೆಲ್ಲ ಕೊಟ್ಬಿಡ್ತಾರೆ. ಮತ್ತೆ ಇಲ್ಲಿ ನೀವು ಪೇ ಮಾಡಿ ಬಿಸಿನೀರು ಕೂಡ ತಗೊಳ್ಬೋದು, ಸೊ that ಈ ರೆಡಿಮೇಡ್ ನೂಡಲ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ನೀವು ರಸ್ತೆಲಿ ಹೋಗ್ತಾ ಹೋಗ್ತಾ ತಿನ್ಕೊಂಡು ಹೋಗ್ಬೋದು. ಪುಡಿಂಗ್ ತುಂಬಾ ಕ್ರೀಮಿ ಇದೆ, ಯಮ್ಮಿ ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಾಳೆ ನಾನು ನಿಮ್ಗೆ ಫುಗು ತಿನ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ತನಕ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye.